ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲು ಆಗ್ರಹಿಸಿ ಪೊರಕೆ ಚಳುವಳಿ. ಮೆಕ್ಕೆಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಬೇಕೆಂದು ಗುರುವಾರ ರೈತರೊಬ್ಬ ಪೊರಕೆ ಚಳುವಳಿ ನಡೆಸಿದರು. ಸರಕಾರದ ಗಮನ ಸೆಳೆಯುವ ಸಲುವಾಗಿ ಶಿಗ್ಲಿ ಕ್ರಾಸ್ನ ಪಾಳಾ ಬಾದಾಮಿ ರಸ್ತೆಯಲ್ಲಿನ ಕಸ ಗುಡಿಸಿದರು. ಈ ಸಂದರ್ಭದಲ್ಲಿ ಆದರಹಳ್ಳಿ ಕುಮಾರ ಮಹಾರಾಜರು, ಚಂಬಣ್ಣ ಬಾಳಿಕಾಯಿ, ಪೂರ್ಣಾಜಿ ಖರಾಟೆ, ಮಹೇಶ ಹೊಗೆಸೊಪ್ಪಿನ, ರವಿಕಾಂತ ಅಂಗಡಿ, ಮಂಜುನಾಥ ಮಾಗಡಿ, ನಾಗರಾಜ ಚಿಂಚಲಿ, ತಿಪ್ಪಣ್ಣ ಸಂಶಿ, ಜೆಡಿಎಸ್ನ ಜಿಲ್ಲಾ ಘಟಕದ ಅಧ್ಯಕ್ಷ ವೆಂಕನಗೌಡ ಗೋವಿಂದಗೌಡ್ರ, ಪ್ರಕಾಶ ಕೊಂಚಿಗೇರಿಮಠ, ಸುರೇಶ ಹಟ್ಟಿ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadwani Lakshmeshwar.
ಈಗಾಗಲೇ ಕ್ಷಣ ಕ್ಷಣಕ್ಕೂ ಯಾವ ಸಮಯದಲ್ಲಾದರೂ ಈ ಒಂದು ಕೇಂದ್ರಗಳು ಪ್ರಾರಂಭವಾಗುವ ಅಂತ ಹಂತದಲ್ಲಿದೆ. ಈಗಾಗಲೇ ಘೋಷಣೆ ಮಾಡಿದ ಪ್ರಕಾರ ನಾವೇನು ಕೇಂದ್ರ ಖರೀದಿ ಕೇಂದ್ರ ಪ್ರಾರಂಭವಾಗುವವರೆಗೂ ನಾವೇನು ಆ ವೇದಿಕೆ ಬಿಟ್ಟು ಬರೆಯಂಗಿಲ್ಲ. ಯಾರು ತಲೆಯಾಗಿದ್ರೆ ತೆಗೆದು ಬಿಡ್ರಿ, ಆ ವೇದಿಕೆಯನ್ನ ತೆಗೆಯಂಗಿಲ್ಲ. ಈ ಯಾವ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಉಸ್ತುವಾರಿ ಸಚಿವರು, ಅನೇಕ ಅಧಿಕಾರಿಗಳು ಈ ವೇದಿಕೆ ಮೇಲೆ ಏನು ಒಂದು ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಆ ಆಶ್ವಾಸನೆ ನಾವು ಸ್ವಾಗತ ಮಾಡಿದ್ದೇವೆ. ಆರ ಅವತ್ತು ಹಾಕಿದಂಥ ಅನೇಕ ನಿರ್ಣಯಗಳನ್ನ ನಾವೆಲ್ಲ ಅಧಿಕಾರಿ ಕೊಟ್ಟಿದ್ದೇವೆ. ನಾವೇನು ಆ ಕೇಂದ್ರ ಏನು ಚಾಲೂ ಆಕೈತಿ, ಆ ಒಂದೇ ಕೆಲಸ ಈ ವೇದಿಕೆಯಲ್ಲಿ ಅಥವಾ ಶ್ರೀಗಳ ಒಂದು ಎಲ್ಲ ನಾಯಕರ ಮುಖಾಂತರ ಆಗ್ಬೇಕಂತೇಳಿ ಅದಕ್ಕಾಗಿ ಒಂದು ವಿಶೇಷವಾದ ಒಂದು ಚಳವಳಿಯನ್ನ, ಪೊರಕೆ ಚಳವಳಿಯನ್ನು ಮಾಡ್ತಾ ಇದ್ದೇವೆ.
ಇದೆ. ನಮ್ಮ ಹೋರಾಟ ಶಾಂತ ರೀತಿಯಿಂದ ಇದೆ. ಸೋಮವಾರ, ಮಂಗಳವಾರ, ಬುಧವಾರ ಅಂತಿದ್ರಿ. ಈಗಾಗಲೇ ಸರ್ಕಾರಕ್ಕೆ ಎಚ್ಚೆತ್ತುಕೊಳ್ಳುವ ನಿಟ್ಟಿನಲ್ಲಿ ನಾವು ಕಸಬರಿಗೆ ಚಳವಳಿಯನ್ನ ಮಾಡ್ತಾ ಇದ್ವಿ. ಕಸ ಹೊಡೆಯೋದ್ರ ಮೂಲಕ ನೀವೇನಾದ್ರೂ ಆದಷ್ಟು ಬೇಗ ರೈತರ ಪರವಾಗಿ ನೀವು ಕೆಲಸ ಮಾಡಿದ್ರೆ, ಖರೀದಿ ಕೇಂದ್ರವನ್ನ ಓಪನ್ ಮಾಡದಿದ್ರೆ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಕಸ ಗುಡಿಸ್ತೀವಿ ಹಾಗೆ ನಿಮ್ಮ ಸರ್ಕಾರವನ್ನ ಕಸ ಗುಡಿಸುವಂತ ತೀರ್ಮಾನಕ್ಕೆ ಬರ್ತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.